ಕಸ್ಬರ್ಗಿ ಎಲ್ಲಿಟ್ಟಾರತ್ತಿ? ಕಟ್ಟಿ ಕಸ್ಬರ್ಗಿ ಅಂದ್ರು ಇಲ್ಲಿ ಕಟ್ಟಿ ಕಸ್ಬರ್ಗಿ ಎಲ್ಲೂ ಕಾಣತನ ಇಲ್ಲ. ನೋಡ್ಬೇಕು, ಸ್ನಾನ ಮಾಡಿ ಹೊಸ ಡ್ರೆಸ್ ಹಾಕೋಬೇಕು. ಮಾವಯ್ಯ ನಿನ್ನೆ ಹೊಸ ಡ್ರೆಸ್ ತೊಗೊಂಬಂದರು. ಸ್ನಾನ ಮಾಡಿ ಹೊಸ ಡ್ರೆಸ್ ಹಾಕೋಬೇಕು. ಹೆಂಗ್ ಕಾಣ್ತೈತಿ ನೋಡ್ಬೇಕು. ಅಂತ ಡ್ರೆಸ್ ನಾನು ಹಾಕೊಂಡೇ ಇಲ್ಲ. ಆ, ಬರೀ ನಾನು ಇಂಥವೇ ಹಾಕಿದ್ದೀನಿ. ಇವಾಗ ಅಂತ ಹಾಕೊಂಡು ನೋಡ್ಬೇಕು ಹೆಂಗ್ ಕಾಣ್ತೀನಿ ಅಂತ. ಅಯ್ಯೋ, ಇಲ್ಲೇ ಐತಲ್ಲ. ಹಾ, ತಗೊಂಡು ಹೊಡಿತಾ ಇದ್ದ ಕಡ್ಡಿ ಕಸ್ಬರ್ಗಿ ಅಂತ ಅನ್ಸತಿ. ಯವ್ವ, ಕೈಯೇನು ಸಾಗತ್ತಿ, ಎಷ್ಟು ಅಜ್ಜಿ ಐತಿದು ಕಸ್ಬರ್ಗಿ. ಪಾಪ ಅಲ್ಲೆಲ್ಲ ಅಮ್ಮನ ಮಾಡ್ತಿದ್ರು, ಇವಾಗ ಇಲ್ಲಿ ನಾನು ಮಾಡ್ತಾ ಇದ್ದೀನಿ. ಅಮ್ಮಂಗೆ ನಾನು ಯಾವತ್ತೂ ಸಹಾಯ ಮಾಡೋಕೆ ಹೋಗ್ಲಿಲ್ಲ. ಎಲ್ಲ ನಾನೇ ಮಾಡ್ಬೇಕಾ? ಅತ್ತಿ ನೋಡಿರ ಬಾಲ ಕಸ ಹೊಡೆದು ನೀರೆಲ್ಲ ಹಾಕಿ ಕಟ್ಟಿ ಎಲ್ಲ ತೊಳೆದು ರಂಗೋಲಿ ಹಾಕಂತ ಹೇಳ್ಯಾರ. ಎಲ್ಲ ಯಾವಾಗ ಮಾಡ್ಬೇಕು? ಇವಾಗ ನನ್ನ ಕೈ ಕಾಲು ಎಲ್ಲ ನುಸ್ತಾ ಐತಿ. ಅವಾಗ ನಾ ಅಮ್ಮಗೆ ಸಹಾಯ ಮಾಡಿದ್ರು ಈಗ ನನಗೂ ಇಷ್ಟು ಕಷ್ಟ ಆಗ್ತಾ ಇರ್ಲಿಲ್ಲ ಅನಿಸ್ತೈತಿ. ಅಯ್ಯೋ, ಇನ್ನ ಈಗ ಬರೀ ಈಗ ಕಸ ಹೊಡ್ಯತ, ಇನ್ನ ನೀರ್ ಹಾಕ್ಬೇಕು, ಕಟ್ಟಿ ತೊಳಿಬೇಕು, ರಂಗೋಲಿ ಹಾಕ್ಬೇಕು. ಇದನ್ನೆಲ್ಲ ಯಾವಾಗ ಮಾಡ್ತಾಳೆ ಈಕಿ? ಹಾ, ಕಲ್ಕೋಬೇಕು. ಇವ್ರವ್ವ ಏನ್ ಮಾಡಕ್ ಹಚ್ಚಿಲ್ ಕಾಣಿಸ್ತ, ಸಣ್ಣ ಹುಡುಗಿ ಸಣ್ಣ ಹುಡುಗಿ ಅಂತ ಹೇಳಿ ಬಿಟ್ಬಿಟ್ಟಾಳ. ಈಗ ನೋಡು ಮಾಡ್ತಾಳೆ ಹಂಗ. ಏ ಪ್ರೀತಿ, ಪ್ರೀತಿ. ಹಾ ಅತ್ತಿಮ್ಮ. ಬೇಗ ಬೇಗ ಕಸ ಹೊಡೆದ ರಂಗೋಲಿ ಹಾಕಿ ನೀರ್ ಹಾಕಿ ಎಲ್ಲ ಮಾಡಿ ಬಾ. ಅಲ್ಲಿ ಅಡಿಗೆ ಮಾಡಕ್ ಕಲ್ಕೋ ಅಂತ ಇಲ್ಲೇ ಕುಂತ್ಬಿಟ್ರೆ ಅಡಿಗೆ ಯಾವಾಗ ಮಾಡಕ್ ಕಲ್ಕೋತೀಯ ನಿನ್ನ? ಹಾ, ಬರೇ ಇದ್ರಾಗ ಒಂದ್ ತಾಸ್ ಮಾಡಕ್ಕಂತ ಕುಂತ್ಬಿಟ್ಟಾಳ ನೋಡು. ಜಲ್ದಿ ಬಾ. ಆಯ್ತು ಅತ್ತೆಮ್ಮ, ಆಯ್ತು ಅತ್ತೆಮ್ಮ, ಕಸ ಎಲ್ಲ ಆಯ್ತು, ಇನ್ನೊಂದ್ ಸ್ವಲ್ಪ ಐತೆ ಅತ್ತೆಮ್ಮ, ಹೊಡೆದು ಬರ್ತೀನಿ ಅತ್ತೆಮ್ಮ. ಸರಿ ಸರಿ, ಜಲ್ದಿ ಬಾ ನೋಡು, ಇಲ್ಲೇ ನಿಂತ್ಕಿಂತಿ. ಹಾ, ಅಲ್ಲ ಬರ್ತಾ ಬರ್ತಾ ನಾ ನೋಡತ್ತನ ಇನ್ನೂ ಬಾಲ ಕಸಾನ ಹೊಡೆದಿಲ್ಲ ಈಕಿ. ಇಲ್ಲ ಅತ್ತೆಮ್ಮ, ಬರ್ತೀನಿ. ಯಾಕೋ ಅತ್ತೆಮ್ಮ ಫಸ್ಟ್ ಬಂದೆ ಇದ್ದಾಗ ಇವಾಗಿಲ್ಲ, ಇವಾಗ ನಾವು ಅವ್ರಿಗೆ ಬ್ಯಾಸರ ಆಗ್ಬಿಟ್ಟವ. ಅಯ್ಯಮ್ಮ, ಎಷ್ಟು ಅಜ್ಜ ಐತಿದು ಅಮ್ಮ. ಇಲ್ಲ ಐತೆಲ್ಲ ಕಡೆ ನೀರು ಹಾಕ್ತೀನಿ, ಭಾಳ ಹೊಚ್ಚ ಐತಿದು. ನೀರು ಹಾಕಿದ್ದಾಯ್ತು, ರಂಗೋಲಿ ಹಾಕ್ಬಿಡ್ತೀನಿ. ನಾ ರಂಗೋಲಿನೇ ಹಾಕಿನಿ, ಹೆಂಗ್ ಬಂದಿತ್ತಂಗ. ಈಗ ಒಳಗೆ ಹೋಗ್ಕನ್, ಅತ್ತಿ ಅಡ್ಗೆ ಮಾಡಕ್ ಹೊರ್ದಾರ, ಹೋಗಿ ಅಡ್ಗೆ ಮಾಡಿದ್ರತ್ ಒಳಗೆ ಹೋಗ್ಬಿಡ್ತಾನೆ. ಈಗ ಸ್ನಾನ ಮಾಡ್ಬೇಕು. ಈಗೇನು ಇನ್ನೂ ಬರ್ವಾಳಲ್ಲ, ಎಲ್ಲಿಗೆ ಹೇಳು? ನೀನ್ ಬಾಲ ಕಸ ಹೊಡಿ ಅಂದ್ರೆ ಅತ್ತ ಹೊಡ್ಕೊಂತಾರ ಕುಂತ ಬಿಟ್ಟೇನು? ಪ್ರೀತಿ, ಏ ಪ್ರೀತಿ, ಬಾಗಿಲೇ. ಆತಮ್ಮ, ಏನ್ ಇಷ್ಟೊತ್ತನ ಕಸ ಹೊಡೆದು ನೀರ್ ಹಾಕೋದು ರಂಗೋಲಿ ಹಾಕೋದು ಇಷ್ಟೊತ್ತನ ಮಾಡಿದಿ? ಜಲ್ದಿ ಬರಾಕ್ ಬರೋದಿಲ್ಲ ನಿನಗ? ಇಲ್ಲ ಅತ್ತಿ, ಎಲ್ಲ ನಾನು ಮಾಡೇ ಇಲ್ಲ. ಇದು ಫಸ್ಟ್ ಟೈಮ್ ಅತ್ತೆಮ್ಮ ಮಾಡಿದ್ದು, ಅದಕ್ಕೆ ಲೇಟ್ ಆಯ್ತು ಅತ್ತೆಮ್ಮ. ಇನ್ ಮ್ಯಾಗ ಜಲ್ದಿ ಜಲ್ದಿ ಮಾಡ್ತೀನಿ ಅತ್ತೆಮ್ಮ. ಹ್ಮ್, ಇನ್ ಮ್ಯಾಗ ಜಲ್ದಿ ಜಲ್ದಿ ಎದ್ದು ಮಾಡ್ಬೇಕು ನೋಡಿ. ನನಗೂ ಆಗುದಿಲ್ವಾ, ನನಗೂ ವಯಸ್ಸಾಗೈತಿ, ನೀನ ನೋಡ್ತಿಲ್ಲ. ಇಷ್ಟು ವಯಸ್ಸಾದಾರ ಯಾರು ಮಾಡ್ತಾರ ಹೇಳಿ ಕೆಲಸ? ನಾನೇ ಇರ್ಲಿ ಬಿಡು ಅಂತ ನಾನು ಇಬ್ಬರದಲ್ಲ ಮಾಡ್ಕೋತೀನಿ. ಈಗ ನೀವು ಬೇರೆ ಬಂದರೆ ಎಲ್ಲ ಮಾಡ್ಬೇಕಲ್ಲ, ಮತ್ ನಾ ಹಬ್ಬಕ್ಕೆ ಹೆಂಗ್ ಮಾಡ್ಲಿ? ಅದಕ್ಕೆ ಹೇಳ್ತೀನಿ, ಮಸೀದ್ ತಿಳ್ಕೊಬೇಡ ಯವ್ವ.
ಅಯ್ಯೋ ಇಲ್ಲ ಅತ್ತಮ್ಮ, ನಾ ಯಾಕೆ ಸಿಟ್ಟಿಕೊಳ್ಳಿ ಅತ್ತಮ್ಮ? ನೀವ್ ಹೇಳೋದ್ಗೂ ನಾನು ಒಳ್ಳೇದಕ್ಕ ಅಲ್ವಾ, ನನಗೇನ್ ಸಿಟ್ಟಿಲ್ಲ ಅತ್ತಮ್ಮ. ಹ್ಮ್ ಈಗ ಯಾಕೆ ಹಂಗಾನೆ ಅಂದ್ರೆ ಹೋಗಿ ನಿಮ್ಮ ಮಾವನ ಮುಂದೆ ಹೇಳಿ ಏನ್ ಮಾಡೋದು ಮತ್ತೆ? ನಿಮ್ಮ ಮಾವ ಬಂದು ನನ್ನ ಜೊತೆ ಮತ್ತೆ ಜಗಳ ಮಾಡ್ತಾನ, ಅದಕ್ಕಾಗಿ ಹಂಗೆ ಹೇಳಿನ್ ಮತ್ತೆ. ಹೋಗ ಸ್ನಾನ ಮಾಡು, ಸ್ನಾನ ಮಾಡಿ ಕ್ಯಾಸ ನಿಮ್ಮ ಮಾವ ಬೇರೆ ಡ್ರೆಸ್ ತಗೊಂಬಂದಾನ, ಹಾಕೋ. ಹಾಕೊಂಡ್ ಕ್ಯಾಸ ಸ್ವಲ್ಪ ದೇವ್ರ ಪೂಜೆ ಮಾಡ್ಬಿಡು. ಸರಿ ಅತ್ತಮ್ಮ. ಅತ್ತಮ್ಮ, ಬಾತ್ರೂಮ್ ಎಲ್ಲೈತಿ? ಬಾತ್ರೂಮ? ನಿನಗೆ ಬಾತ್ರೂಮ್ ಆಗತಿ ಕಾಣತಿಲ್ಲ ಇದು? ಅದು ಅತ್ತಮ್ಮ, ನಮ್ಮ ಬಾತ್ರೂಮ ಬ್ಯಾರೆ ಇತ್ತಲ್ಲ, ಅದಕ್ಕೆ ಕೇಳೀನಿ. ಇಂಥದ್ದು ನಾನು ನೋಡಿರ್ಲಿಲ್ಲ ಅತ್ತಮ್ಮ, ಅದಕ್ಕೆ ಕೇಳೀನಿ ಅತ್ತಮ್ಮ. ಇದೇನಾ? ಇದಕ್ಕೆ ಬಾಗ್ಲ ಗೀಗ್ಲ ಏನಿಲ್ಲ ಅತ್ತಮ್ಮ. ಯವ್ವ, ಇಲ್ಲಿ ಯಾರು ಬರಂಗಿಲ್ಲ. ಏನ್ ಹಿತ್ತಲ ಬಾಲಕದ ಹಾಕೊಂಡ ಸ್ನಾನ ಮಾಡ. ಇಲ್ಲಿ ಯಾರು ಬರ್ತಾರೋ? ಹೋಗಿ ಬಡ ಬಡ ಸ್ನಾನ ಮಾಡಿ ಜಲ್ದಿ ಬಾ. ಹಾ, ನನಗೂ ಬಡ ಬಡ ಮಾ ಹೆಂಚ್ಕೊಡಂತ ಏನಾರ ಪೂಜೆ ಮಾಡಿ ಕೆಲ್ಸ. ಸರಿ ಆಯ್ತು ಅತ್ತಮ್ಮ. ಅಯ್ಯೋ, ಇಂಥ ಬಚ್ಚಲ್ನಾಗ ಸ್ನಾನ ಹೆಂಗ್ ಮಾಡೋದು? ಎಲ್ಲ ಕಡೆ ಸ್ನಾನ ಮಾಡುವಾಗ ಯಾರು ಬಂದ್ರೆ ಏನ್ ಮಾಡೋದು? ನನಗಂತೂ ಏನ್ ಮಾಡ್ಬೇಕಂತ ನಂಗೆ ಗೊತ್ತಾಗ್ವಲ್ತು. ಅತ್ತೆಮ್ಮ ಎಲ್ಲ ಇಲ್ಲೇ ಮಾಡ್ತಾರ, ಹೆಂಗ್ ಮಾಡ್ತಾರ ಇವರೆಲ್ಲ ಸ್ನಾನ? ಅಲ್ಲಿ ನಿಂತ್ಕೊಂಡು ಏನು ಯೋಚನೆ ಮಾಡತ್ತಿದ್ದಿ? ಜಲ್ದಿ ಜಲ್ದಿ ಸ್ನಾನ ಮಾಡಿ ಬಾ ಇನ್ನು. ಅತ್ತಮ್ಮ, ಅದು ಶಿವು ಎದ್ದ ಅಂತ ಯೋಚನೆ ಮಾಡತ್ತೀನಿ ಅತ್ತಮ್ಮ. ಅವಂಗೂ ಮಾಡಿಸಿ ನಾನು ಮಾಡಿದ್ರಾಯ್ತು ಅಂತ ಅನ್ಕೊನಿ ಅತ್ತಮ್ಮ. ಅವು ಇನ್ನ ಮಕ್ಕೊಂಡ, ಹೋಗಿ ಎಬ್ಸ್ಲೇನ? ಬೇಡ ಬಿಡು ಅತ್ತಮ್ಮ, ಆಮೇಲೆ ಹೇಳಿ ಎಬ್ಸಿದ್ರ ತನ್ನ ಮತ್ತ ಅಮ್ಮ ಬೇಕು ಮಮ್ಮಿ ಬೇಕು ಅಂತೇಳಿ. ಅದಕ್ಕೆ ಅತ್ತಮ್ಮ, ನಿನ್ನೆ ನೋಡ್ರಿ ಇಲ್ಲಿ ಹೆಂಗ ಅಳಾತಿದ್ದ ಅಂತೇಳಿ, ಮತ್ತೆ ಅವ್ನು ರಂಸಾಕ ಒಂದು ತಾಸು ಬೇಕು. ಅದಕ್ಕೆ ಅತ್ತಮ್ಮ, ಮತ್ತೆ ಇನ್ನ ಪೂಜೆ ಮಾಡಬೇಕು, ನಿಮಗೆ ಸಹಾಯ ಮಾಡಬೇಕು. ಸರಿ ಅತ್ತಮ್ಮ, ನಾ ಸ್ನಾನ ಮಾಡಿ ಬರ್ತೀನಿ. ಹ್ಮ್ ಜಲ್ದಿ ಜಲ್ದಿ ಮಾಡಿ ಬಾ. ಅಮ್ಮ, ಎಲ್ಲ ಮಾಡೋರಾಗ ಸುಸ್ತಾಗೈತಿ. ಇನ್ನು ಪೂಜೆ ಮಾಡ್ಬೇಕಂತ, ಆಮೇಲೆ ಅವ್ರಿಗೆ ಎಲ್ಲ ಸಹಾಯ ಮಾಡ್ಬೇಕಂತ. ಎಲ್ಲ ನಾನು ಜಲ್ದಿ ಜಲ್ದಿ ಕಲ್ಕೋಬೇಕು, ಇಲ್ಲ ಅಂದ್ರೆ ನಂಗೆ ಭಾಳ ಸುಸ್ತಾಕೈತಿ. ಅಮ್ಮ ಹೇಳ್ತಿದ್ಲು ಕಸ ಆದ್ರೂ ಹೊಡಿಯೇ ಅಂತೇಳಿ, ಆದ್ರೆ ನಾನು ಏನೂ ಮಾಡಲಿಲ್ಲ. ಬರೀ ತಿನ್ನೋದು, ಮಲ್ಕೋದು, ಓದೋದು ಇಷ್ಟೇ ಮಾಡೀನಿ. ಈಗೆಲ್ಲ ಬೇಜಾರಾಗ್ತಾ ಇದೆ. ಪ್ರೀತಿ, ಅಮ್ಮನ ಅಮ್ಮ ಕರ್ದಂಗಾಯ್ತ. ನಮ್ಮಮ್ಮ ಇಲ್ಲೆಲ್ಲಿ ಬರ್ಬೇಕು? ನಮ್ಮಮ್ಮ ಸತ್ತೋಗಿದಾರಲ್ಲ. ಪ್ರೀತಿ, ಅಮ್ಮ, ಅಮ್ಮ, ನೀನ್ ಬಂದೆ ಅಮ್ಮ? ಹಾ ಮಗಳೇ, ಬಂದೆ. ನಿನ್ನ ನೋಡಕ್ಕಂತಾನೇ ಬಂದೆ. ಯಾಕೆ ಮಗಳೇ ಇಷ್ಟೊಂದು ಅಳ್ತಾ ಇದೀಯಾ? ನೋಡು, ಎಲ್ಲ ಕೆಲಸನೂ ಮಾಡ್ಬೇಕು ಅಲ್ಲ? ನೀನೆಲ್ಲ ತಾನೇ ಮಾಡಿದ್ರೆ ನಿನ್ ತಮ್ಮ ನೋಡ್ಕೊಳಕ್ಕಾಗೋದು. ಅವ್ರಾದ್ರೂ ಎಷ್ಟು ದಿನ ಇರ್ತಾರೆ ಹೇಳು? ಪಾಪ, ಅವ್ರಿಗೂ ವಯಸ್ಸಾಗಿದೆ. ಅದಕ್ಕೆ ಎಲ್ಲ ನೀನೇ ಕಲ್ಕೊ, ಸರಿನಾ? ಎಲ್ಲ ನೀನ್ ಕಲ್ಕೊಂಡ್ರೆ ನೀನ್ ದೊಡ್ಡೋಳಾಗೋ ಅಷ್ಟೊತ್ತಿಗೆ ನಿನ್ ತಮ್ಮನೂ ದೊಡ್ಡವನಾಗ್ತಾನೆ, ಅವನು ಸ್ಕೂಲಿಗೆ ಕಳ್ಸೋದಕ್ಕೆ ನಿನಗೆ ಹೆಲ್ಪ್ ಆಗುತ್ತೆ ಅಲ್ವಾ? ಅಮ್ಮ, ನೀ ಯಾಕಮ್ಮ ನನ್ನ ಬಿಟ್ಟೋದೆ? ಅಮ್ಮ, ನಂಗೆ ನೀನ್ ಬೇಕು ಅಮ್ಮ. ಅಮ್ಮ, ನನಗೆ ಕೆಲಸ ಎಲ್ಲ ಮಾಡಕ್ ಆಗ್ತಾ ಇಲ್ಲ ಅಮ್ಮ, ತುಂಬಾ ಸುಸ್ತಾಗ್ತಾ ಇದೆ.
ಇಲ್ಲ ಮಗಳೇ, ಹಂಗೆಲ್ಲ ಅನ್ಬಾರ್ದು. ನನಗ ನಿನ್ನಂತೆ ವಾಪಸ್ ಬರಕ್ ಆಗಲ್ಲ ಮಗಳೇ. ಅಂತ ಜಗತ್ ನಾನು ಹೋಗ್ಬಿಟ್ಟಿದ್ದೀನಿ. ಆದ್ರ ನಿನ್ನ ನೋಡಕಂತೇಳಿ ಇಲ್ಲಿವರೆಗೂ ಬಂದೀನಿ. ಹ್ಮ್ ನಿಮ್ಮಪ್ಪನು ನಿನ್ನ ಯಾವಾಗಾದ್ರೂ ನೋಡಕಂತ ನಿನ್ನ ಬಹಳ ನೆನಪು ಮಾಡ್ಕೊಂಡಾಗ ಅವರು ಬರ್ತಾರ. ಹ್ಮ್? ನೀನು ಭಾಳ ಅಳ್ಬೇಡ. ಹ ನಿನ್ ತಮ್ಮನ ಚೆನ್ನಾಗಿ ನೋಡ್ಕೊ. ನೀ ನನಗೆ ಮಾತು ಕೊಟ್ಟಿದೀಯ, ಹಂಗ ನಿನ್ ತಮ್ಮನ್ ಚೆನ್ನಾಗಿ ನೋಡ್ಕೊ ಮಗಳೇ. ಅಮ್ಮ, ನಂಗೆ ನೀನ್ ಬೇಕು ಅಮ್ಮ. ಆ, ಅಮ್ಮ, ನನ್ ಬಿಟ್ಟು ಹೋಗ್ಬೇಡ, ಇಲ್ಲೇ ಇರು ಅಮ್ಮ. ಪ್ರೀತಿ, ಏನಾಯ್ತ್ಲೇ? ಯಾಕ ಅಲ್ಲಿಂದ ಅಳಾತಿಯಲ್ಲ, ಏನಾಯ್ತು? ಅಯ್ಯೋ ಅಮ್ಮ, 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 ನನ್ನ ಬಿಟ್ಟು ಹೋಗ್ಬೇಡ ಅಮ್ಮ. ಅಮ್ಮ, ಎಲ್ಲೋದೆ? ಏ ಪ್ರೀತಿ, ಯಾಕಿಲ್ಲ ಅತ್ತಮ್ಮ? ಆ, ಆ, ಯಾಕಿಲ್ಲ ಅಮ್ಮ. ಹಿಂಗ್ ಬಂದ್ರು ಹಿಂಗ್ ಹೋದ್ರು. ಅಯ್ಯೋ, ಸ್ನಾನ ಮಾಡ್ಬೇಕು. ಈ ಬಾತ್ರೂಮ್ದಾಗ ಹೆಂಗ್ ಮಾಡೋದು ಏನು, ಆದ್ರೂ ಆ, ನೋಡ್ತೀನಿ. ಅಮ್ಮ, ನೀರು ಎಷ್ಟು ತಣ್ಣಗದಾವು. ಅತ್ತಿ ನೋಡಿರ ಬಿಸಿನೀರು ಅಂತ ಹೇಳಿರು. ಅಮ್ಮ, ಎಷ್ಟು ಚುನ ಚುನ ಅನ್ನತ್ತಾವ ನೀರು. ಅಮ್ಮ, ತುಂಬಾ ಚಳಿ. ಅತ್ತೆ ನೋಡ್ರಿ ಬಿಸಿನೀರು ಅಂತ ಹೇಳಿ ನಂಗೆ ತಣ್ಣೀರು ಇಟ್ಟು ಹೋಗ್ಬಿಟ್ಟಾರು. ಅಯ್ಯೋ, ಏನ್ ಮಾಡೋದೀಗ? ಮಾಡಾಕತ್ತನ, ಏನ್ ಮಾಡೇ ಹೋಗ್ಬೇಕು. ಹಾ ಹಾ ಅಮ್ಮ, ಚಳಿ ಚಳಿ. ತಮ್ಮಗಾದ್ರೂ ಬಿಸಿನೀರು ಕಾಸ್ಬೇಕು. ಶಿವ ತಣ್ಣೀರ್ ಮಾಡೋದಿಲ್ಲ, ಮತ್ ಜ್ವರ ಅದು ಬರ್ತಾವ. ಜ್ವರ ಬಂದ್ರ ಅಳ್ತಾನು, ಅವ್ನ್ ಯಾರು ನೋಡ್ಕೋಬೇಕು? ಹಾ, ಹಾ, ಚಳಿ, ಎಷ್ಟಮ್ಮ ಚಳಿ ಇದೆ ಅಮ್ಮ. ಎಷ್ಟೇ ಮಾಡಿದ್ರು ಬಿಸಿಲು ಮಧ್ಯಾಹ್ನ ಬರುತ್ತೆ, ಬೆಳಗ್ಗೆ ತುಂಬಾನೇ ಚಳಿ. ಹಾ, ಹಾ. ಅಲ್ಲ, ನಿಂದೇನ್ ಇನ್ನೂ ಸ್ನಾನ ಆಗಿಲ್ಲನ? ಸ್ನಾನ ಮಾಡಿ ಜಲ್ದಿ ಬಟ್ಟೆ ಹಾಕೊಂಡ ಬಾ ಇನ್ನ. ಆ ಹೇಳಿದ ನಿನ್ನ ಪೂಜೆ ಮಾಡ್ಬೇಕಂತೇಳಿ, ಇನ್ನ ಬಚ್ಚಲಾಗ ಕುಂತಿಲ್ಲ. ಅದು ಅತ್ತಮ್ಮ, ನೀವು ಬಿಸಿನೀರ್ ಅದಾವ ಅಂತಂದ್ರೆ ಇಲ್ಲಿ ನೋಡಿದ್ರೆ ಜುನು ಜುನು ಅನ್ನೋ ಫ್ರಿಜ್ನಾಗ ನೀರ್ ಇದ್ದಂಗ ಅದಾವ ಅತ್ತಮ್ಮ. ಬಹಳ ಚಳಿ ಆಗ್ತೈತೆ ಅತ್ತಮ್ಮ. ಅದಕ್ಕೆ ಎದ್ದು ಬರಕ್ಕೆ ಆಗ್ಲಿಲ್ಲ ಅತ್ತಮ್ಮ. ಅಯ್ಯಯ್ಯ, ಯಾವ ಬಕೆಟ್ನಾಗಿನ ಮಾಡತ್ತೀನಿ ನೀನು? ಅತ್ತೆ, ಅದು ಇಲ್ಲಿ ಕೆಂಪ ಬಕೆಟ್ ಐತಲ್ರಿ, ಇದ್ರಾಗಿನೂ ಮಾಡತ್ತೀನಿ. ಅಯ್ಯ, ಅಲ್ಲಿ ಸ್ಟೀಲ್ ಬಕೆಟ್ದಾಗ ಇಟ್ಟಿನಿ ನಾನು, ಅವ್ನ್ ತಗೋಬೇಕಿಲ್ಲ? ಬಿಸಿನೀರ ಇಟ್ಟನ ಅಂತವ್ರ ತಣ್ಣೀರ್ ಮಾಡ್ಯಾಳ ಅಂತ ಗೊತ್ತಾಗ್ತದೆ ಇಲ್ಲ ನಿನಗ? ಹಾ, ನೀರ್ ಚೇಂಜ್ ಆಗಿ ಆ, ಜ್ವರ ಗಿರ ಬಂದ್ರೆ ಏನ್ ಮಾಡ್ತಿದ್ದಿ? ಹಾ. ಅಯ್ಯೋ ಹೌದ್ರಿ ಅತ್ತೆ, ನಾನ್ ನೋಡ್ಲಿಲ್ಲ ಅತ್ತೆಮ್ಮ. ಸಾರಿ ಅತ್ತೆಮ್ಮ. ಸಾರಿ ಸಾರಿ ಸಾರಿನೋ ಪಾರಿನೋ, ಹೋಗಿ ಡ್ರೆಸ್ ಹಾಕೊಂಡ್ ಬಾ. ಏನ ಮಾಡೋದು ಆಯ್ತಲ್ಲ, ಪೂಜೆ ಮಾಡುವ ಬಡ ಬಡ. ಆಯ್ತು ಅತ್ತೆಮ್ಮ, ಬಂದೆ. ಏನ್ ಹುಡುಗೋ ಏನು, ಒಂದ್ ಮಾಡ ಅಂದ್ರ ಒಂದ್ ಮಾಡ್ತತಿ. ಏನ್ ಬರ್ತತೋ, ಏನ್ ಕಲಿಸ್ಕೊಟ್ಟಾಳು ಇವ್ರವ್ವ. ಹ್ಮ್ ನಮ್ಮ ಮನ್ಯಾಗದು ನನ್ ಮಗಳದ ಆಗ್ಬೇಕಾಗಿತ್ತು, ಚಂದಾಗ ಹೇಳ್ತಿದ್ನಿ. ಹ್ಮ್ ಏನ್ ಹಿಂಗ್ ಕಲಿಸ್ಕೊಟ್ರೆ ಏನತ್ತ, ಚಂದಾಗ ಕಲಿಸ್ಬೇಕಿದೆ ಹೆಣ್ಣಿಗೆ.
ಅತ್ತೆ, ಅಂಗಿ ನಂಗ ಕರೆಕ್ಟ್ ಸೈಜ್ ಐತತ್ತಮ್ಮ, ಚಂದ ಐತತ್ತಮ್ಮ. ಇಂಥದ್ ನಾನು ಯಾವಾಗೂ ಹಾಕೇ ಇಲ್ಲ ಅತ್ತೆಮ್ಮ. ಫಸ್ಟ್ ಟೈಮ್ ಹಾಕೊಂಡೇನಿ ಅತ್ತೆಮ್ಮ ಇಂಥ ಅಂಗಿ ನಾನು.
ಹೌದು, ನೋಡೋಣ ಬಾಯ್ಲಿ. ಹ್ಮ್ ಚಂದ ಕಾಣತೈತಲ್ಲ. ಹ್ಮ್ ಇದೊಂದೇ ಅದೊಂದೇ ಹಾಕೋ. ಯಾವ ಒಂದ ಅಂಗಿ ತಗೊಂಬಂದಾರ ನಿಮ್ಮ ಮಾವ, ರೊಕ್ಕ ಇರಾಕಿಲ್ಲ ಅಂತ. ಇದೊಂದು ಅದೊಂದು ಅಷ್ಟೇ ತಗೊಂಬಂದಾನ. ನಿನಗೊಂದು ಅವಂಗೊಂದು. ಇದನ್ನ ಒಗದ್ ಹಾಕಿದಾಗ ಅದನ್ನ ಹಾಕೋ, ಅದನ್ನ ಒಗದ್ ಹಾಕಿದಾಗ ಇದನ್ನ ಹಾಕೋ. ಇಷ್ಟ ಮಾಡ್ರಿ ನೀನು.
ಆಯ್ತು ಅತ್ತೆಮ್ಮ.